ಶ್ರೀ ಹುಚ್ಚೇಶ್ವರ ಭಜಂತ್ರಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕಿತ್ತೂರು ಕರ್ನಾಟಕ ವಿಭಾಗ ಬೆಳಗಾವಿ ಶ್ರೀ ಶ್ಯಾಮಸುಂದರ್ ಕೊರವರವರನ್ನು ಬಾಗಲಕೋಟೆ ಜಿಲ್ಲೆಯ ಪ್ರತಿನಿಧಿಯಾಗಿ ರಾಜ್ಯ ಸಮಿತಿಯ ಸದಸ್ಯರನ್ನಾಗಿ ನಾಮನಿರ್ದೇಶನ ಸದಸ್ಯರಾಗಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿಯಾಗಿ ಯಲ್ಲಪ್ಪ ಹಿಪ್ಪರ್ಗಿಯವರನ್ನು ನೇಮಿಸಲಾಗಿದೆ. ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಶ್ರೀ ಗಂಗಾರಾಮ್ ವಾಜಂತ್ರಿ ಇವರನ್ನು ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಬೆಂಗಳೂರು ಇವರಿಂದ ನೇಮಕವಾಗಿದ್ದಾರೆ. ಕೃತಜ್ಞತೆ ಸಲ್ಲಿಸಿದವರು ಶ್ರೀ ಹನುಮಂತಪ್ಪ ಭಜಂತ್ರಿ, ರಾಜ್ಯ ಉಪಾಧ್ಯಕ್ಷರು, ಕಿತ್ತೂರು ಕರ್ನಾಟಕ ವಿಭಾಗ ಬೆಳಗಾವಿ. ವರದಿಗಾರ ವಿಠಲ್ ಭಜಂತ್ರಿ, UK first news, Belagavi.
Haveri ಜಿಲ್ಲೆಯ ಯಾಲಕ್ಕಿ ನಾಡಿನ ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಭಜಂತ್ರಿಯವರ ನೇತೃತ್ವದಲ್ಲಿ AKMS ಸ್ಥಾಪನೆಗೊಂಡು ಶಿವಾನಂದ ಭಜಂತ್ರಿ ಸರ್ ಅವರು ಈ AKMSದ ಅಧ್ಯಕ್ಷರಾದ ಮೇಲೆ ನಾನು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ನಮ್ಮ ಸಮಾಜಕ್ಕೆ ಏನಾದರೂ ಕೊಡುಗೆಗಳನ್ನು ಕೊಡಬೇಕೆಂದು ಒಂದು ಛಲ, ಒಂದು ಹಠ ತೊಟ್ಟು ನಮ್ಮ ಸಮಾಜಕ್ಕೆ ಕರ್ನಾಟಕ ಸರ್ಕಾರದಿಂದ ಶ್ರೀ ನೂಲಿ ಚಂದಯ್ಯನವರ ಜಯಂತಿಯ ಸರ್ಕಾರಿ ಆದೇಶವನ್ನು ಮಾಡಿಕೊಟ್ರು. ಅದರ ಜೊತೆಗೆ ನಮ್ಮ AKMS ಹೋರಾಟದ ಪ್ರತಿಫಲವಾಗಿ ನಮಗೆ ನಮ್ಮ ಸಮಾಜಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಕೂಡ ದೊರೆಯಿತು ಅಲ್ಮಾರ್ ನಿಗಮದು. ಅದರ ಜೊತೆಗೆ ಇವತ್ತು AKMS ಇಡೀ ಕರ್ನಾಟಕಾದ್ಯಂತ ತನ್ನದಾದಂಥ ಒಂದು ಛಾಪನ್ನು ಮೂಡಿಸಿದೆ. AKMSದಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೆಯುತ್ತವೆ. ಅದು ಯಾರ ನೇತೃತ್ವ ಅಂದರೆ ಶಿವಾನಂದ ಭಜಂತ್ರಿಯವರ ಹಾಗೂ ಎಲ್ಲ ಪದಾರ್ಥಗಳ ನೇತೃತ್ವದಲ್ಲಿ ನಡೆಯುತ್ತದೆ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದಿಡುತ್ತಾ, ನಮ್ಮ AKMS ಉತ್ತರ ಕರ್ನಾಟಕದಲ್ಲಿ AKMS ಅನ್ನು ಅತೀ ಬಲಿಷ್ಠವಾಗಿ ಸಂಘಟನೆ ಮಾಡಿ ಸಂಘಟನೆಯಿಂದ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕಂತ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ನಾನು ಹಲವಾರು ಬಾರಿ ರಾಜ್ಯಾಧ್ಯಕ್ಷರಿಗೆ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ AKMS ಗಟ್ಟಿಯಾಗಿ ಉಳಿಯಬೇಕಾದರೆ ನನ್ನ ಜೊತೆಗೆ ಇನ್ನೂ ಹಲವಾರು ಜನರನ್ನು ಆಯ್ಕೆ ಮಾಡಿ ಕೊಡಿ ಅಂತ ಬಳ್ಳಾರಿಯಲ್ಲಿ ನಡೆದಂಥ ಸಭೆಯಲ್ಲಿ, ಬೆಳಗಾಂದಲ್ಲಿ ನಡೆದಂಥ ಸಭೆಯಲ್ಲಿ ಅವರಿಗೆ ವಿನಂತಿಸಿಕೊಂಡಿದ್ದೆ. ಅವರು ಆಗಾಗ ನಿಮ್ಮ ಬೇಡಿಕೆಯನ್ನು ನಾನು ಈಡೇರಿಸ್ತೀನಿ, ನಿಮ್ಮ ಸಂಘಟನೆಯನ್ನು ಭದ್ರಗೊಳಿಸಲು ನಾನು ಸಹಕಾರ ಕೊಡ್ತೀನಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನನಗೆ ಆಶ್ವಾಸನೆ ಕೊಡ್ತಾ ಬಂದು ಇವಾಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಬೆಳಗಾಂ ಜಿಲ್ಲೆ ಅಂದರೆ ಸಪ್ತ ನದಿಗಳ ಬೀಡು, ಕುಂದಾನಗರಿ, ಸಕ್ಕರೆ ನಾಡು ಅಂತಕ್ಕಂಥ ಹೆಸರನ್ನು ಪಡೆದಂಥ ಬೆಳಗಾವಿಯಾದ ಗಂಗಾರಾಮ್ ವಾಜಂತ್ರಿಯವರನ್ನ ನಾಮ ನಿರ್ದೇಶಕರ ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಟ್ರು.